ಎಲ್ಲರಿಗೂ ಕೂಡ ನಮಸ್ಕಾರ. DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. 6ನೇ ತರಗತಿ ಗಣಿತ ವಿಷಯದ ಕಲಿಕಾಳೆ 13ರ ವಿಡಿಯೋ ವಿಶ್ಲೇಷಣೆ. ಈ ಒಂದು 4.15ರ ಚಟುವಟಿಕೆಯಲ್ಲಿ ಕೆಳಗಿನ ಚಿತ್ರಗಳಲ್ಲಿ ಬಣ್ಣ ಹಚ್ಚಿದ ಭಾಗಗಳನ್ನು ಹೋಲಿಸಿ ಸೂಕ್ತ ಚಿಹ್ನೆ ಅಂದರೆ ಗ್ರೇಟರ್ ದ್ಯಾನ್, ಸಮ, ಲೆಸ್ ದ್ಯಾನ್ ಬಳಸಿ ಕೊಟ್ಟಿರುವ ಜಾಗದಲ್ಲಿ ಬರೆಯಿರಿ ಅಂತೇಳಿ. ಅಂದರೆ ದೊಡ್ಡದು, ಚಿಕ್ಕದು ಮತ್ತು ಸಮ ಈ ಚಿಹ್ನೆಗಳನ್ನು ಬಳಸಿ ಕೊಟ್ಟಿರ್ತಕ್ಕಂಥ ಚಿತ್ರಗಳಲ್ಲಿ ದೊಡ್ಡದು ಯಾವುದು, ಚಿಕ್ಕದು ಯಾವುದು, ಸಮ ಯಾವುದು ಆಗುತ್ತೆ ಅಂತಕ್ಕಂಥದ್ದನ್ನು ಹೇಳಿ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ತಾವು ಗಮನಿಸ್ತಾ ಇರ್ಬೋದು, ಎರಡು ಚಿತ್ರಗಳನ್ನು ಕೊಟ್ಟಿದ್ದಾರೆ. ನಾಲ್ಕನೇ ಒಂದು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ, ಇಲ್ಲಿ ನಾಲ್ಕನೇ ಎರಡು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ನಮಗೆ ನೋಡ್ತಿದ್ದಂಗೆ ಗೊತ್ತಾಗುತ್ತೆ ನಾಲ್ಕನೇ ಎರಡು ದೊಡ್ಡದು, ಹಾಗಾಗಿ ದೊಡ್ಡದು, ನಾಲ್ಕನೇ ಒಂದು ಚಿಕ್ಕದು ನಾಲ್ಕನೇ ಎರಡಕ್ಕಿಂತ. ಅಂದರೆ ನಾಲ್ಕನೇ ಒಂದು ಲೆಸ್ ದ್ಯಾನ್ ನಾಲ್ಕನೇ ಎರಡು ಚಿತ್ರದ ಮೂಲಕ ಇಲ್ಲಿ ತೋರಿಸಲಾಗಿದೆ. ಗಣಿತ ವಿಷಯದಲ್ಲಿ ಯಾವಾಗಲೂ ಕೂಡ CRA ಮೆಥಡಲ್ಲಿ ನಾವು ಹೋಗಬೇಕಾಗುತ್ತೆ. CRA ಅಂದರೆ ಕಾಂಕ್ರೀಟ್ ರೆಪ್ರೆಸೆಂಟೇಷನ್ ಆ್ಯಂಡ್ ಅಬ್ಸ್ಟ್ರಾಕ್ಟ್, ಅಂದರೆ ಮೂರ್ತದಿಂದ ಅಮೂರ್ತದ ಕಡೆಗೆ ಚಲಿಸಬೇಕು. ಹಾಗಾಗಿ ಮೂರ್ತ ರೂಪದಲ್ಲಿ ಮೊದಲು ನಾವು ಭಿನ್ನರಾಶಿಗಳು ಚಿಕ್ಕದು ಯಾವುದು ದೊಡ್ಡದು ಯಾವುದು ಅಂತ ತೋರಿಸ್ತೀವಿ. ನಂತರದಲ್ಲಿ ಅಮೂರ್ತ ರೂಪದಲ್ಲಿ ಭಿನ್ನರಾಶಿಗಳು ಚಿಕ್ಕದು ಯಾವುದು ದೊಡ್ಡದು ಯಾವುದು ಅಂತಕ್ಕಂಥದ್ದನ್ನು ಗುರುತಿಸ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ಮಗು ಬೆಳೆಸ್ಕೊಳುತ್ತೆ. ಇಲ್ಲಿ ಎರಡನೇ ಚಿತ್ರದಲ್ಲಿ ನೋಡಿ, ನಾಲ್ಕನೇ ಎರಡು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ, ನಾಲ್ಕನೇ ಮೂರು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಹಾಗಾಗಿ ನಾಲ್ಕನೇ ಮೂರು ದೊಡ್ಡದು. ನೆಕ್ಸ್ಟ್ ಮುಂದಿನ ಚಿತ್ರವನ್ನು ನೋಡೋಣ. ಸೇಮ್ ಇಲ್ಲಿ ಇದು 6 ಭಾಗ ಮಾಡಿದರೆ ಇದನ್ನು ಕೂಡ 6 ಭಾಗ ಮಾಡಿದರೆ, ಇದರಲ್ಲಿ 2 ಭಾಗ ಬಣ್ಣ ಹಚ್ಚಿದ್ದಾರೆ, ಇಲ್ಲಿ 3 ಭಾಗ ಬಣ್ಣ ಹಚ್ಚಿರುತ್ತೆ. ಸೊ ನೋಡಿದ್ರೆ ಕೂಡ ಗೊತ್ತಾಗುತ್ತೆ ನಮಗೆ ಬಣ್ಣ ಹಚ್ಚಿರ್ತಕ್ಕಂಥ ಭಾಗ ಯಾವುದು ದೊಡ್ಡದಾಗಿದೆ ಅಂತೇಳಿ. ಹಾಗಾಗಿ ಈ ಭಿನ್ನರಾಶಿ ದೊಡ್ಡದಾಗುತ್ತೆ. ಆರನೇ ಎರಡು ಲೆಸ್ ದ್ಯಾನ್ ಆರನೇ ಮೂರು, ಆರನೇ ಎರಡು ಚಿಕ್ಕದು ಆರನೇ ಮೂರಕ್ಕಿಂತ. ಇಲ್ಲೂ ಕೂಡ 6 ಭಾಗ ಮಾಡಿದರೆ, ಇದು ಕೂಡ 6 ಭಾಗ ಮಾಡಿದ್ದಾರೆ, 5 ಭಾಗ ಬಣ್ಣ ಹಚ್ಚಿದ್ದಾರೆ. ಹಾಗಾಗಿ ಬಣ್ಣ ಹಚ್ಚಿರ್ತಕ್ಕಂಥ ಭಾಗ ದೊಡ್ಡದು ಯಾವುದ್ರಿದೆ? ಆರನೇ ಇದೆ ದೊಡ್ಡದು. ಮುಂದಿನ ಒಂದು ಚಿತ್ರಗಳನ್ನು ಕೂಡ ಇದೆ ನೋಡೋಣ. ಐದನೇ ಚಿತ್ರ ತಮ್ಮ ಗಮನಿಸ್ತಾ ಇದ್ದೀರಿ, 4 ಭಾಗ ಮಾಡಿದ್ದಾರೆ, ಒಟ್ಟು 4 ಭಾಗಗಳು. 4 ಭಾಗದಲ್ಲಿ ಒಂದು ಭಾಗ ಬಣ್ಣ ಹಚ್ಚಿದ್ದಾರೆ. ಬಣ್ಣ ಹಚ್ಚಿರ್ತಕ್ಕ ಇದರಲ್ಲಿ 3 ಭಾಗ ಬಣ್ಣ ಹಚ್ಚಿದ್ದಾರೆ. ಬಣ್ಣ ಹಚ್ಚಿರ್ತಕ್ಕಂಥ ಭಾಗವನ್ನು ಗಮನಿಸಿ ದೊಡ್ಡದು ಯಾವುದು ಚಿಕ್ಕದು ಯಾವುದು ಅಂತೇಳಿ. ನಾಲ್ಕನೇ ಒಂದು ಲೆಸ್ ದ್ಯಾನ್ ನಾಲ್ಕನೇ ಮೂರು. ಇಲ್ಲಿ ನೋಡಿ, ನಾಲ್ಕನೇ ಎರಡು ಭಾಗ ಬಣ್ಣ ಹಚ್ಚಿದ್ದಾರೆ, ನಾಲ್ಕನೇ ಒಂದು ಭಾಗ ಬಣ್ಣ ಹಚ್ಚಿದ್ದಾರೆ. ಅಂದರೆ ಎರಡು ಭಾಗ ಬಣ್ಣ ಹಚ್ಚಿರ್ತಕ್ಕಂಥ ಭಾಗ ದೊಡ್ಡದು ಯಾವುದು ಅಂತೇಳಿ. ನಾಲ್ಕನೇ ಎರಡು ಗ್ರೇಟರ್ ದ್ಯಾನ್ ನಾಲ್ಕನೇ ಒಂದು, ನಾಲ್ಕನೇ ಎರಡು ದೊಡ್ಡದು ನಾಲ್ಕನೇ ಒಂದಕ್ಕಿಂತ. ಇಲ್ಲಿ ಕೂಡ ಇದು ಕೂಡ 6 ಭಾಗ ಮಾಡಿದರೆ, 6 ಭಾಗ ಮಾಡಿದರೆ, 6 ಭಾಗದಲ್ಲಿ 5 ಭಾಗ ಬಣ್ಣ ಹಚ್ಚಿದ್ದಾರೆ. ಬಣ್ಣ ಹಚ್ಚಿರ್ತಕ್ಕಂಥ ಭಾಗ ದೊಡ್ಡದು ಯಾವುದಿದೆ? ಆರನೇ ಐದು. ಸೊ ಆರನೇ ಐದು ಗ್ರೇಟರ್ ದ್ಯಾನ್ ಆರನೇ ನಾಲ್ಕು. ಇಲ್ಲಿ ಕೂಡ 5 ಭಾಗ ಬಣ್ಣ ಹಚ್ಚಿದರೆ, 2 ಭಾಗ ಬಣ್ಣ ಹಚ್ಚಿದರೆ, ಸೊ ಆರನೇ ಐದು ಗ್ರೇಟರ್ ದೆನ್ ಆರನೇ ಎರಡು. ಸೊ ನೆಕ್ಸ್ಟ್ ಭಿನ್ನರಾಶಿಯನ್ನು ಗಮನಿಸೋಣ.
ಇಲ್ಲಿ 2 ಭಾಗ ಬಣ್ಣ ಹಚ್ಚಿದ್ದಾರೆ, ಇಲ್ಲಿ 4 ಭಾಗ ಬಣ್ಣ ಹಚ್ಚಿದ್ದಾರೆ. 6ನೇ 2 ಲೆಸ್ ದ್ಯಾನ್ 6ನೇ 4. 3 ಭಾಗ ಬಣ್ಣ ಹಚ್ಚಿದ್ದಾರೆ, ಆಗ 6ನೇ 3 ಗ್ರೇಟರ್ ದ್ಯಾನ್ 6ನೇ 2. 6ನೇ 3 ದೊಡ್ಡದು 6ನೇ 2ಕ್ಕಿಂತ ಕನ್ನಡದಾಗೆ ಹೇಳಬೇಕಾದ್ರೆ. ಇಂಗ್ಲೀಷಿಗೆ 6ನೇ 3 ಗ್ರೇಟರ್ ದ್ಯಾನ್ 6ನೇ 2. ಇಲ್ಲಿ ಚಿಕ್ಕದು ಮತ್ತು ದೊಡ್ಡದು ಬಂತು, ಸಮ ಯಾವನು ಕೂಡ ಕೊಟ್ಟಿಲ್ಲ. ನೋಡೋಣ ನೆಕ್ಸ್ಟ್. ಈಗ ಇಲ್ಲಿ ಕೂಡ ಮೇಲಿನ ಲೆಕ್ಕದ ರೀತಿಯಲ್ಲೇ ಇದ್ದಾನೆ, ಖಾಲಿ ಭಾಗವನ್ನು ಕೊಟ್ಟಿದ್ದಾನೆ, ನಾವು ಬಣ್ಣವನ್ನು ಹಚ್ಚಬೇಕು. ನೋಡಿ, ನಾಲ್ಕನೇ ಒಂದು ಭಾಗಕ್ಕೆ ಬಣ್ಣವನ್ನು ಹಚ್ಚಬೇಕು. ಇಲ್ಲಿ ನಾಲ್ಕನೇ ಎರಡು ಭಾಗಕ್ಕೆ ಬಣ್ಣ ಹಚ್ಚಬೇಕು. ಬಣ್ಣ ಹಚ್ಚಿದ ನಂತರ ದೊಡ್ಡದು ಚಿಕ್ಕದು ಬರೀಬೇಕು. 4ನೇ 1 ಲೆಸ್ ದ್ಯಾನ್ 4ನೇ 2. ಇಲ್ಲಿ 4ನೇ 3, ನಾವು 3 ಭಾಗಕ್ಕೆ ಬಣ್ಣ ಹಚ್ಚಬೇಕು, ಇಲ್ಲಿ 2 ಭಾಗಕ್ಕೆ ಬಣ್ಣ ಹಚ್ಚಬೇಕು. ಹಾಗಾಗಿ 3 ಭಾಗಕ್ಕೆ ಬಣ್ಣ ಹಚ್ಚಿರೋದ್ರಿಂದ 4ನೇ 3 ಗ್ರೇಟರ್ ದ್ಯಾನ್ 4ನೇ 2. ನೆಕ್ಸ್ಟ್ ಈ ಒಂದು ಮೂರನೇ ಚಿತ್ರವನ್ನು ನೋಡೋಣ. ಇಲ್ಲಿ 7 ಭಾಗಕ್ಕೆ ಬಣ್ಣ ಹಚ್ಚಬೇಕು, 7 ಭಾಗಕ್ಕೆ ಬಣ್ಣ ಹಚ್ಚಬೇಕು. ಇದರಲ್ಲಿ ಒಂದು ಭಾಗಕ್ಕೆ ಮಾತ್ರ ಬಣ್ಣ ಹಚ್ಚಬೇಕು. ಸೊ ಹಾಗಾಗಿ 10ನೇ 7 ಗ್ರೇಟರ್ ದೆನ್ 10ನೇ 1. ಇಲ್ಲಿ 3 ಭಾಗಕ್ಕೆ ಬಣ್ಣ ಹಚ್ಚಬೇಕು, ಇಲ್ಲಿ 5 ಭಾಗಕ್ಕೆ ಬಣ್ಣವನ್ನು ಹಚ್ಚಬೇಕು. ಬಣ್ಣವನ್ನು ಹಚ್ಚಿದ ನಂತರದಲ್ಲಿ ವಿದ್ಯಾರ್ಥಿಗಳು ಬರಿಬೇಕಾಗತ್ತೆ. ಹಾಗಾಗಿ ಬಣ್ಣ ಹಚ್ಚಿರ್ತಕ್ಕಂಥ ಭಾಗ ಇಲ್ಲಿ 5 ಭಾಗಕ್ಕೆ ಹಚ್ತೀವಿ, ಇದು 3 ಭಾಗಕ್ಕೆ ಹಚ್ತೀವಿ. 8ನೇ 3 ಲೆಸ್ ದ್ಯಾನ್ 8ನೇ 5, 8ನೇ 3 ಚಿಕ್ಕದು 8ನೇ 5ಕ್ಕಿಂತ, ಈ ರೀತಿ ಬರಿಬೇಕಾಗತ್ತೆ. ಸೇಮ್ ಇದು ಕೂಡ ಅಷ್ಟೇ, 2 ಭಾಗಕ್ಕೆ ಬಣ್ಣವನ್ನು ಹಚ್ತೀವಿ, 2 ಭಾಗಕ್ಕೆ ಬಣ್ಣ ಹಚ್ತೀವಿ. ಇಲ್ಲಿ 4 ಭಾಗಕ್ಕೆ ಬಣ್ಣ ಹಚ್ಚಬೇಕು. ಹಾಗೆ 4 ಭಾಗಕ್ಕೆ ಬಣ್ಣ ಹಚ್ಚಿರ್ತಕ್ಕಂಥ ದೊಡ್ಡದಾಗಿರುತ್ತೆ. 6ನೇ 2 ಲೆಸ್ ದ್ಯಾನ್ 6ನೇ 4. ಇಲ್ಲಿ 3 ಭಾಗಕ್ಕೆ ಬಣ್ಣವನ್ನು ಹಚ್ತೀವಿ, ಇಲ್ಲಿ ಒಂದು ಭಾಗಕ್ಕೆ ಮಾತ್ರ ಬಣ್ಣ ಹಚ್ಚಿದ್ರಿಂದ 6ನೇ 3 ಗ್ರೇಟರ್ ದ್ಯಾನ್ 6ನೇ 1. ಇಲ್ಲಿ 5 ಭಾಗಕ್ಕೆ ಬಣ್ಣ ಹಚ್ತೀವಿ, ಇಲ್ಲಿ 4 ಭಾಗ, 5 ದೊಡ್ಡದಾಗಿರುತ್ತೆ, 10ನೇ 5 ಗ್ರೇಟರ್ ದೆನ್ 10ನೇ 4. ಇಲ್ಲಿ ಒಂದು ಭಾಗಕ್ಕೆ ಮಾತ್ರ ಬಣ್ಣ ಹಚ್ತೀವಿ, ಇಲ್ಲಿ 3 ಭಾಗಕ್ಕೆ ಬಣ್ಣ ಹಚ್ತೀವಿ. ಸೊ 4ನೇ 1 ಲೆಸ್ ದ್ಯಾನ್ 4ನೇ 3. ಮುಂದಿನ ಚಿತ್ರಗಳನ್ನ ನೋಡೋಣ. 9 ಮತ್ತು 10. 8 2 ಭಾಗಕ್ಕೆ ಮಾತ್ರ ಬಣ್ಣ ಹಚ್ಚಬೇಕು, ಇಲ್ಲಿ 4 ಭಾಗಕ್ಕೆ ಬಣ್ಣ ಹಚ್ಚಬೇಕು. ಹಾಗಾಗಿ 8ನೇ 2 ಲೆಸ್ ದ್ಯಾನ್ 8ನೇ 4. ಇಲ್ಲಿ 3 ಭಾಗಕ್ಕೆ ಬಣ್ಣ ಹಚ್ತೀವಿ, ಇಲ್ಲಿ 2 ಭಾಗಕ್ಕೆ ಮಾತ್ರ ಬಣ್ಣ ಹಚ್ತೀವಿ. 8ನೇ 3 ಗ್ರೇಟರ್ ದೆನ್ 8ನೇ 2. ನೋಡಿ, ಈ ಚಿತ್ರಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಬರುತ್ತೆ. ಮೇಲಿನ ಚಿತ್ರಗಳಿಗೂ ಈ ಚಿತ್ರಗಳಿಗೂ ವ್ಯತ್ಯಾಸ ಏನಪ್ಪ ಅಂತ ಅಂದರೆ ಇಲ್ಲಿ ಛೇದಗಳು ಬೇರೆ ಬೇರೆ ಆಗಿದೆ. ನೋಡಿ, ಇಲ್ಲಿ 5 ಇದೆ, ಇದು 3 ಇದೆ. ಒಟ್ಟು ಅದು ಒಂದು ವಸ್ತು ಸೇಮ್ ಇದೆ, ಎರಡೂ ಕೂಡ ಸೇಮ್ ಇರುತ್ತೆ, ಬಟ್ ಭಾಗ ಮಾಡ್ತಕ್ಕಂಥ ವಿಧಾನ ಬೇರೆ ಬೇರೆ ಆಗಿರುತ್ತೆ. ಇಲ್ಲಿ ಛೇದ ಮೇಲಿನ ಚಿತ್ರಗಳಲ್ಲಿ ಏನಾಗಿರ್ತಾ ಇತ್ತು ಅಂದರೆ ಛೇದ ಸಮ ಇರ್ತಾ ಇತ್ತು, ಇಲ್ಲಿ ಛೇದಗಳು ಬೇರೆ ಬೇರೆ ಆಗಿದೆ. ವಸ್ತು ಒಂದೇ ಇರುತ್ತೆ, ಒಂದೇ ಗಾತ್ರದ ವಸ್ತು ಇರುತ್ತೆ, ಬಟ್ ಛೇದ ಮಾಡಿರ್ತಕ್ಕಂಥ ಭಾಗಗಳ ಸಂಖ್ಯೆ ಏನಾಗಿರುತ್ತೆ, ವಿಭಿನ್ನವಾಗಿರುತ್ತೆ. ಹಾಗಾಗಿ ಬಣ್ಣ ಹಚ್ಚಿರ್ತಕ್ಕಂಥ ಭಾಗವನ್ನು ಗಮನಿಸಿ ಯಾವುದು ಬಣ್ಣ ಹಚ್ಚಿರ್ತಕ್ಕಂಥ ಭಾಗ ದೊಡ್ಡದಿದೆ ಅಂತಕ್ಕಂಥದ್ದನ್ನು ಗಮನಿಸ್ತೀವಿ. ನೋಡಿ, ಇಲ್ಲಿ 5ರಲ್ಲಿ 3 ಭಾಗ ಮಾಡಿದರೆ 3ರಾಗ 2 ಭಾಗ ಬಣ್ಣ ಹಚ್ಚಿದರೆ ಬಣ್ಣ ಹಚ್ಚಿರ್ತಕ್ಕಂಥ ಭಾಗವನ್ನು ಗಮನಿಸಿದಂಥ ಒಂದು ಸಂದರ್ಭದಲ್ಲಿ ನೋಡಿ, ಇದು ದೊಡ್ಡದಾಗಿದೆ, ಹೆಚ್ಚು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಹಾಗಾಗಿ ಇದು 5ನೇ 3 ಲೆಸ್ ದ್ಯಾನ್ 3ನೇ 2 ಆಗುತ್ತೆ. ಇಲ್ಲಿ ಎರಡು ಭಾಗಕ್ಕೆ ಮಾತ್ರ ಬಣ್ಣ ಹಚ್ಚಲಾಗುತ್ತೆ, ಎರಡು ಭಾಗಕ್ಕೆ ಮಾತ್ರ ಬಣ್ಣ ಹಚ್ಚಲಾಗುತ್ತೆ. ಇಲ್ಲಿ ಒಂದು ಭಾಗಕ್ಕೆ ಮಾತ್ರ ಬಣ್ಣ ಹಚ್ಚಿದ್ದ ಆಗುತ್ತೆ. ಸೊ ಹಾಗಾಗಿ ಈ ಬಣ್ಣ ಹಚ್ಚಿರ್ತಕ್ಕಂಥ ಭಾಗ ಇದು ದೊಡ್ಡದಾಗಿರುತ್ತೆ. ಆಗ ಬಣ್ಣ ಹಚ್ಚಿದ ನಂತರದಲ್ಲಿ ಕ್ಲಿಯರಾಗಿ ಬಣ್ಣ ಹಚ್ಚಿದ ನಂತರದಲ್ಲಿ ಯಾವ ಭಾಗಕ್ಕೆ ಹೆಚ್ಚು ಬಣ್ಣ ಹಚ್ಚಲಾಗಿದೆ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. ಇಲ್ಲಿ ಮೂರು ಭಾಗದಲ್ಲಿ ಎರಡು ಭಾಗಕ್ಕೆ ಬಣ್ಣ ಹಚ್ತಾರೆ, ಇಲ್ಲಿ ಮೂರೂ ಭಾಗಕ್ಕೆ ಬಣ್ಣ ಹಚ್ತಾರೆ. ಅರ್ಥ ಆಯ್ತಾ? ಬಣ್ಣ ಹಚ್ಚಿರ್ತಕ್ಕಂಥ ಭಾಗ ಇದು ಜಾಸ್ತಿ ಕಾಣುತ್ತೆ. ಹಾಗಾಗಿ 3ನೇ 2 ಲೆಸ್ ದೆನ್ 4ನೇ 3. ಇಲ್ಲಿ ಮೂರು ಮೂರು ಭಾಗ ಅಂದರೆ ಪೂರ್ತಿ ಇದಕ್ಕೆ ಬಣ್ಣ ಹಚ್ತಾರೆ, ಆಟೋಮೆಟಿಕಲಿ ಇದು ದೊಡ್ಡದಾಗಿರುತ್ತೆ. 3ನೇ 3 ಗ್ರೇಟರ್ ದೆನ್ 5ನೇ 4. ಇಲ್ಲೂ ಕೂಡ 5ರಲ್ಲಿ 4 ಭಾಗಕ್ಕೆ ಬಣ್ಣ ಹಚ್ಚಲಾಗುತ್ತೆ, 3 4, ಈ 4 ಭಾಗಕ್ಕೆ ಬಣ್ಣ ಹಚ್ಚಲಾಗುತ್ತೆ. ಇಲ್ಲಿ 2 ಭಾಗಕ್ಕೆ ಬಣ್ಣ ಹಚ್ಚಲಾಗುತ್ತೆ. ಈಗ ಗಮನಿಸಿ, ಚಿತ್ರವನ್ನು ಗಮನಿಸಿದಲೇ ನಮಗೆ ಗೊತ್ತಾಗುತ್ತೆ. ಇಲ್ಲಿ ಒಂದು ಭಾಗ ಉಳ್ಕೊಳುತ್ತೆ, ಇಲ್ಲೂ ಕೂಡ ಒಂದು ಭಾಗ ಉಳ್ಕೊಳುತ್ತೆ. ಬಟ್ ಇದು ಜಾಸ್ತಿ ಸ್ಪೇಸ್ ಉಳಿಯುತ್ತೆ, ಇದು ಕಡಿಮೆ ಸ್ಪೇಸ್ ಉಳಿಯುತ್ತೆ. ಹಾಗಾಗಿ ಇದು ದೊಡ್ಡದಾಗುತ್ತೆ. 5ನೇ 4 ಗ್ರೇಟರ್ ದೆನ್ 3ನೇ 2. ಇಲ್ಲಿ 9ನೇ 3 ನೋಡಿ, ಹಾಗೇನೆ 9ನೇ 3 3ನೇ 1, ಒಂದು ಭಾಗಕ್ಕೆ ಮಾತ್ರ ಬಣ್ಣ ಹಚ್ಚುತ್ತಾರೆ. ಇಲ್ಲಿ ಮೂರು ಭಾಗಕ್ಕೆ ಮಾತ್ರ ಬಣ್ಣ ಹಚ್ಚಲಾಗತ್ತೆ. ಅಂದರೆ ಇಲ್ಲಿ ಸೇಮ್ ಇದು ಒಂದೊಂದು ಭಾಗವನ್ನು ಮೂರು ಮೂರು ಭಾಗ ಮಾಡ್ಯಾರ, 3 3 3 9 ಆಗಿದೆ. ಇಲ್ಲಿ ಕೂಡ 3 ಹಚ್ಚೋದ್ರಿಂದ ಇದು ಸೇಮ್ ಸೇಮ್ ಟು ಸೇಮ್ ಆಗುತ್ತೆ. ಹಾಗಾಗಿ ಸಮಚಿಹ್ನೆಯನ್ನು ಕೊಡಲಾಗತ್ತೆ. ಇದಿಷ್ಟು ಈ ಒಂದು ಕಲಿಕಾಳಿಗೆ ಸಂಬಂಧಿಸಿದಂಥ ವಿಡಿಯೋ ವಿಶ್ಲೇಷಣೆ ಆಗಿತ್ತು. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗೋದರ ಮೂಲಕ ನನ್ನ ಚಾನಲ್ ಮೂಲಕ ಬರ್ತಕ್ಕಂಥ ಎಲ್ಲ ಎಜುಕೇಷನ್ ವೀಡಿಯೋಸ್ಗಳನ್ನು ತತ್ಕ್ಷಣದಲ್ಲಿ ಪಡೆಯಲು ಸಾಧ್ಯವಾಗುತ್ತೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.